ಇದು T shirt printing machine sir ಇದು.
ಹಾ.
ಸೊ ಇದು ಸ್ಟಾರ್ಟಿಂಗ್ ಒಂದು ಪ್ರಿಂಟಿಂಗ್ ಒಂದು ಪ್ರಿಂಟ್ ಆಗ್ಬೇಕಾರೆ sir one minute or two minute ಮಾತ್ರ ತಗೊಳುತ್ತೆ ಸರ್ ಇದು.
hmm. ಹ್ಮ್ ಹ್ಮ್
ಸೊ ಒಂದು ಟಿ ಶರ್ಟ್ ಪ್ರಿಂಟ್ ಆದ್ಮೇಲೆ ಫೈವ್ ಸೆಕೆಂಡ್ ಒಂದು ಪ್ರಿಂಟ್ ಆಗುತ್ತೆ ಸರ್ ಇವಾಗ.
ಹಾ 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 ಕಾಯಬೇಕು ಅನ್ನೋದಿರ ಕಾಯ ತನಕ ಅಷ್ಟೇ ಸ್ವಲ್ಪ ತಡ.
ಹಾ ಫೈವ್ ಹಾ ಫಸ್ಟ್ ಒಂದು ಹಾ ಕಾಯ ಹೀಟ್ ಆಗೋರಿಗೆ ಮಾತ್ರ ಒಂದ್ ಸ್ವಲ್ಪ ಟೈಮ್ ತಗೊಳುತ್ತೆ ಸರ್.
ಹ್ಮ್ ಹಾ ಹಾ ಹ್ಮ್.
ಹೀಟ್ ಆದ ನಂತರ ಒಂದು ಸೆಕೆಂಡ್ಗೆ ಫೈವ್ ಸೆಕೆಂಡಿಗೆ ಒಂದು ಟಿ ಶರ್ಟ್ ಅಥವಾ ಏನೇ ಇರಲಿ ಸರ್, ಅದು ಪ್ರಿಂಟ್ ಆಗುತ್ತೆ ಸರ್.
ಬೇಗ ಬೇಗ ರೆಡಿ ಆಗ್ತದೆ. ಹಾ. ಪ್ರಿಂಟ್ ಆಗುತ್ತೆ. ಯಾವ ತರ ಪ್ರಿಂಟ್ ಮಾಡ್ತೀರಿ ಇದನ್ನ?
ಸರ್ ಇವಾಗ ಫಸ್ಟ್ Computer ಅಲ್ಲಿ plain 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 T shirt sir, ಆಮೇಲೆ ಜರ್ಸಿ ಸರ, ಜರ್ಸಿ ಪ್ಲಸ್ ಪ್ಲೇನ್ ಎರಡು ಆ ತರ ಕಾಟನ್ ಶರ್ಟ್ ಮ್ಯಾಗ ಯಾವ್ದಾರ ಇಲ್ಲ ಸರ್, ಒಟ್ಟು ಪ್ರಿಂಟ್ ಆಗುತ್ತೆ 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 ಸರ್.
ಈ ತರ plain t-shirts. ಹ್ಮ್. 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 ಈ ತರ ಶರ್ಟ್ ಮ್ಯಾಗಲೂ ಆಗುತ್ತಾ? ಯಾವ್ದಾರ ಇಲ್ಲ ಆಗುತ್ತೆ. ಆಗುತ್ತೆ. ಹಾ ಹಾ ಓಕೆ.
ಎಲ್ಲ ಎಲ್ಲ ಪ್ರಿಂಟ್ ಆಗುತ್ತೆ ಸರ್. ಫಸ್ಟಿಗೆ ಸರ್ ಕಂಪ್ಯೂಟರ್ ಅಲ್ಲಿ ಈ ತರ ನಾವು ಡಿ ಟಿ ಪಿ ಮಾಡ್ಕೊಂತೀವಿ ಸರ್.
ಹ್ಮ್ ಹ್ಮ್
ಎ ಫೋರ್ ಸೈಜ್ ಅಲ್ಲಿ ನಾವು ನೋಡಿ ಈಗ ಇದಕ್ಕೆ ಎಷ್ಟು ಸೈಜ್ ಸೈಜ್ ಎಲ್ಲ ನಾವು ಅದ್ರಲ್ಲಿ ಸೆಟ್ ಮಾಡ್ಕೊಂಡು ಇಲ್ಲಿದೆ ನೋಡಿ ಸರ್.
ಹ್ಮ್.
ಇವಾಗ ಈಗ ನಮ್ಗೆ ಈ ತರ ಚೆಸ್ಟ್ ಮೇಲೆ ಬೇಕಂತಂದ ಹೇಳಿ ಕಸ್ಟಮರ್ ಹೇಳಿದ್ರಂದ್ರ ಸೊ ಇದ್ರದ್ದು ಮೆಜರ್ಮೆಂಟ್ ತಗೋತೀವಿ ಸರ್ ನಾವು, ಎಲ್ಲಿ ಬೇಕಂತಂದ ಹೇಳಿ.
ಹ್ಮ್ ಹ್ಮ್ ಹಾ, ಎಲ್ಲಿ ಬೇಕು ಅಂತ ಹೇಳಿ. ಹಾ.
ಸೊ ಈ ಕಡೆ ಒಂದು ಫೈವ್ ಸೆಂಟಿಮೀಟರ್, ಈ ಕಡೆ ಒಂದು ಫೈವ್ ಸೆಂಟಿಮೀಟರ್, ಕೆಳಗಡೆ ಒಂದು ಫೈವ್ ಸೆಂಟಿಮೀಟರ್, ಆಮೇಲೆ ಈ ಕಡೆ ಒಂದು ಫೈವ್ ಸೆಂಟಿಮೀಟರ್ ಬಿಟ್ಟು ರೌಂಡ್ ಶೇಪ್ ಅದನ್ನ ಸೈಜ್ ತಗೊಂಡು ಆ ಸೈಜ್ಗೆ ಈ ಚಿತ್ರವನ್ನು ಕೂಡಿಸ್ತೀವಿ ಸರ್ ಕಂಪ್ಯೂಟರ್ ಅಲ್ಲಿ.
ಹ್ಮ್. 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 ಹ್ಮ್ ಹ್ಮ್
ಕಂಪ್ಯೂಟರ್ ಅಲ್ಲಿ ಡಿ ಟಿ ಪಿ ಮಾಡಿ ಸೊ ಅದನ್ನಲ್ಲಿ ಅದ ಅದನ್ನ ಈ ಎ ಫೋರ್ ಸೈಜ್ ನ ಪ್ರಿಂಟ್ ತೆಗಿತೀವಿ ಸರ್.
ಹ್ಮ್. ಹ್ಮ್.
ಪ್ರಿಂಟ್ ತೆಗೆದು ಈ ಮಷಿನ್ ಆನ್ ಮಾಡ್ಕೊಂತೀವಿ ಸರ್. ಇಲ್ಲೆಲ್ಲ ಸೆಟ್ ಮಾಡಿರ್ತೀವಿ ನಾವು.
ಹ್ಮ್ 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 ಹ್ಮ್
ಸೊ ಇಲ್ಲಿ ಬಟನ್ ಐತಿ ನೋಡಿ ಸರ್ ಇದು. ಹ್ಮ್ ಈ ತರ ಆನ್ ಮಾಡಿದ ತಕ್ಷಣ ಈ ತರ ಸೆಕೆಂಡ್ಸ್ ಓಡುತ್ತೆ ಸರ್ ನಾವು.
ಹ್ಮ್ ಹ್ಮ್
ಸೆಕೆಂಡ್ ಓಡಿ ಓಡಿದ ತಕ್ಷಣ ಏನಾಗುತ್ತೆ ಸರ್, ನಾವು ಇದು ಆ ಈ ತರ ಟಿ ಶರ್ಟ್ ಏನೈತಲ್ಲ ಸರ್,
ಹ್ಮ್.
ಈ ತರ ಟಿ ಶರ್ಟ್ ಈ ತರ ಯಾವ ಯಾವ ಜಾಗ ಯಾವ ಜಾಗ ಯಾವ ಜಾಗಕ್ಕೆ ಬೇಕಲ್ಲ ಸರ್, ಆ ಜಾಗಕ್ಕ ಇದನ್ನ ಹಾಕ್ತಿವಿ ಸರ್.
ಹ್ಮ್ ಇದನ್ನ ಪ್ರಿಂಟ್ ಮಾಡ್ಬೇಡ್ರಿ ಮತ್ತೆ ಅದನ್ನ. ಹ್ಮ್. ಹ್ಮ್ ಹ್ಮ್.
ಹಾಕಿ ಆಮೇಲೆ ಇದನ್ನ ಇದನ್ನ ಇದು ಪ್ರಿಂಟ್ ತೆಗೆದಿರ್ತೀವಲ್ಲ ಸರ, ಇದನ್ನ ಕ್ಲೋಸ್ ಮಾಡಿಬಿಡೋದು ಸರ್.
ಇದನ್ನ ಇಟ್ಬಿಟ್ಟು ಹ್ಮ್ ಹ್ಮ್
ಇಷ್ಟ ಇಷ್ಟು ಕ್ಲೋಸ್ ಮಾಡಿ ಇದನ್ನ ಡೌನ್ ಮಾಡಿಬಿಟ್ರೆ ಅದು ತ್ರೀ ಫಿಫ್ಟಿ ಸೆಕೆಂಡ್ ಓಡುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್.
ಅದು ಅದು ಓಡಿದ ತಕ್ಷಣ ಹೀಟಾಗಿ ಪ್ರಿಂಟ್ ಆಗಿಬಿಡುತ್ತೆ ಸರ್ ನೀಟಾಗಿ.
ಹ್ಮ್ ಹ್ಮ್ ಓ, ಆಮೇಲೆ ಅದು ತಾನೇ ಓಪನ್ ಆಗುತ್ತಾ?
ಆ ತಾನೇ ಓಪನ್ ಆಗುತ್ತೆ ಸರ್. ಆಮೇಲೆ ಅದು ಆಟೋಮೆಟಿಕ್ ತಾನೇ ಬಂದ ಅದು ಆರ್ನ್ ಹಾಕತ್ ಸರ್.
ಹ್ಮ್ ಹ್ಮ್ ಆಮೇಲೆ ತೆಗೆದ್ಬಿಟ್ಟು ತೋರ್ಸೋದು ಬಂದಾಗುತ್ತೆ.
ಅದು ಅಲ್ಲಿಗೆ ನಾವು ಒಂದು ಮಷಿನ್ ಆಫ್ ಮಾಡ್ಬಿಡೋದು ಸರ್.
ಹ್ಮ್ ಹ್ಮ್ ಓಕೆ ಓಕೆ ಈ ರೀತಿ ಪ್ರಿಂಟ್ ಆಗುತ್ತೆ.
ಈ ತರ ಪ್ರಿಂಟ್ ಹಾಕತ್ ಸರ್.
ಓಕೆ.
ಕನಕದಾಸ ಜಯಂತಿ ಇತ್ತು ಸರ್, ಈ ತರ ನಾವು ಧ್ವಜವನ್ನು ಅವರಿಗೆ ಕಸ್ಟಮರ್ ಬಂದ್ ಕೇಳಿದ ತಕ್ಷಣ ಸರ್ ಈ ಈ ತರ ಧ್ವಜವನ್ನು ಅವರಿಗೆ ಸೇಲ್ ಮಾಡ್ತೀವಿ ಸರ್.
ಹ್ಮ್ ಹ್ಮ್
ಸೊ ಈ ಧ್ವಜ ಮತ್ತೆ ಟಿ ಶರ್ಟ್ ಎಲ್ಲ ಕೊಡ್ತಕ್ಕಂತ ಅಂಗಡಿ ಅಲ್ಲಿ ಸರ್, ಅಲ್ಲಿ ಅಲ್ಲಿ ಒಂದು ಅಂಗಡಿ ಸರ್.
ಹಾ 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 ಅಲ್ಲಿ ಒಂದು ಐತೇನ್ರಿ? ಹಾ, ಅದು ನಿಮ್ದೇನಾ?
ಹಾ ಅದು ನಮ್ದೇ ಸರ್.
ಹಾ ಹಾ ಹ್ಮ್.
ಆಮೇಲೆ ಈ ಧ್ವಜ ಸರ್ ಆ ಸಂಗೊಳ್ಳಿ ರಾಯಣ್ಣಂದು, ಅಂಬೇಡ್ಕರ್ದ, ಆ ನೂಲಿಗೆ ಚಂದಯ್ಯನ್ ಸರ, ಸಂಗೋ ಕನಕದಾಸಂದು ಎಲ್ಲಾ ತರ ಧ್ವಜ ನಮ್ಮಲ್ಲಿ ಸಿಗ್ತಾವ ಸರ್.
ಹ್ಮ್ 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 ಹ್ಮ್
ಆಮೇಲೆ
ಗೋಡಿ ಮೇಲೆ ದೇವಿ ಚಿತ್ರ ಇದನ್ನ ದೇವಿ ದೇವಿ ಚಿತ್ರ ಕೂಡ ಪ್ರಿಂಟ್ ಮಾಡ್ಕೊಡ್ತಾರೆ.
ಹಾ ಹಾ ಸರ್, ಆಗಸ್ಟ್ ಹದಿನೈದು ಹಾ ಸರ್.
ಹ್ಮ್.
ಆಮೇಲೆ ಜಾತ್ರೆಗೆ ದ್ಯಾಮಮ್ಮಂದು ದುರ್ಗಮ್ಮಂದು ಹಳ್ಳಿ ಒಳಗೆ ಜಾತ್ರೆ ಇರ್ತಾವಲ್ಲ ಸರ, ಅವ್ರು ಬಂದು ಮತ್ತೆ ಈ ತರ ಶಾಲನ್ನು ಸಿಗ್ತಾವ ಸರ್.
ಹ್ಮ್ ಇವನ್ನೆಲ್ಲ ಹೇಳ್ರಿ ಅದ್ರ ಬಗ್ಗೆ. ಹ್ಮ್ ಹ್ಮ್
ಈ ತರ ಇವು ಅಂಬೇಡ್ಕರ್ ಶಾಲ್ ಸರ್ ಇವು.
ಹ್ಮ್
ಈ ತರ ಹಾಕೊಂಡ್ಬಿಡೋದು ಸರ್ ಇದನ್ನ.
ಓಕೆ.
ಈ ಥರ ಈ ಥರ ಈ ಥರ ಮಾಡೋದು ಸರ್ ಇದು.
ಹಾ ಹಾ ಓಕೆ, ಸೂಪರ್. ಓಕೆ, ಈ ತರ ಶಾಲುಗಳು ಕೂಡ ಸಿಗ್ತವೆ.
ಹಾಂ ಹಾಂ ಈ ಈ ಥರ ಶಾಲು ಕೂಡ ಸಿಗ್ತಾವೆ ಸರ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಜಾತ್ರೆಯಲ್ಲಿ ಗಿಡಗಳಿಗೆ ಕಟ್ಟಕ್ಕೆ ಸರ, ಸೊ ಟೂ ಸುಮಾರು ಒಂದು two kilometre one and half kilometre ಅವರು ಪರ್ಪರಿ ಕಟ್ತಾರೆ ನೋಡಿ ಸರ್.
ಹ್ಮ್ ಹ್ಮ್
ಆ ಥರ ಪರ್ಪರಿನೂ ನಮ್ಮಲ್ಲಿ ಸಿಗ್ತಾವೆ ಸರ್.
ಹಾ ಹಾ ಆ ತರ ಕಟಿಂಗ್ ನೀವೇ ಮಾಡ್ತೀರಿ ಇಲ್ಲಿ?
ಹಾಂ, ಆ ಥರ. ಹಾಂ, ಪರ್ಪರಿ ಇಲ್ಲ ಸರ್, ರೆಡಿಮೇಡ್ ಸಿಗ್ತಾವೆ ಸರ್. ಅವನ್ನ ನಾವು ಕಸ್ಟಮರ್ ಸೇಲ್ ಮಾಡ್ತೀವಿ ಸರ್.
ಹಾ, ನೀವು ಸೇಲ್ ಮಾಡ್ತೀರಿ. ಓಕೆ, ಈ ರೀತಿಯಾದ ವಸ್ತುಗಳು ಸಿಗ್ತವೆ ನಿಮ್ಮಲ್ಲಿ.
ಹಾಂ, ಈ ಥರ ಇಲ್ಲಿ ಈ ಥರ ಎಲ್ಲ ಸಿಗ್ತಾವೆ ಸರ್.
ಓಕೆ. ಹ್ಮ್
ಕೆಲವೊಂದಿಷ್ಟು ಮಂದಿ ಸರ್ ಅವರ ಧ್ವಜ ರೆಡಿಮೇಡ್ ತೊಗೊಂಬಂದು ಸರ ನಮಗೆ ಪ್ರಿಂಟ್ ಹಾಕಿ ಕೊಡಂತ, ಆ ಸಮಯದಾಗ ನಾವು ಪ್ರಿಂಟನ್ನ ಹಾಕಿ ಅದನ್ನ ಆ ಧ್ವಜದ ಮ್ಯಾಗ.
ಹ್ಮ್ ಅದನ್ನು ಪ್ರಿಂಟ್ ಹಾಕೊಡ್ತೀರಿ ಆ ತರ. ಅಕಸ್ಮಾತ್ ಒಂದಿಷ್ಟು ಕ್ರಿಕೆಟ್ ಪ್ರಿಯರು ಅಥವಾ ಸಿನಿಮಾ ಪ್ರಿಯರು ಆ, ನಮ್ಮ ಹೀರೋ ಪ್ರಿಂಟ್ ಹಾಕೊಡು ಅಂತಂದು ಅವರೇ ಟಿ ಶರ್ಟ್ ತಂದ್ರೆ
ಹಾಂ ಸರ್, ಅವರು ಅದು ಅದನ್ನ ಹಾಕೊಡ್ತೀವಿ ಸರ್. ಅವ್ರಿಗೆ ಯಾವ ತಮಗೆ ಇಷ್ಟವಾದ ಹೀರೋ ಅಥವಾ ಕ್ರಿಕೆಟ್ ಅವ್ರ ಪ್ರೇಮಿಗಳಾಗಿ ಅಭಿಮಾನಿಗಳಾಗಿದ್ರ ಸರ್, ಸೊ ಅವ್ರಿಗೆ ಯಾವ ಯಾರು ಅಭಿಮಾನಿ ಇರ್ತಾರಲ್ಲ ಸರ್, ಅವರು ಸಚಿನ್ ತೆಂಡೂಲ್ಕರ್, ಎಂ ಎಸ್ ಧೋನಿ, ರೋಹಿತ್ ಶರ್ಮಾ ಅಭಿಮಾನಿ ಆಗಿದ್ರ ಅಂದ್ರೆ ಅವ್ರು ಯಾವ್ದು ಚಾಯ್ಸ್ ಮಾಡ್ತಾರ ಅವ್ರ ಕ್ರಿಕೆಟರ್ ನಾವು ಪ್ರಿಂಟ್ ಹಾಕಿ ಕೊಡ್ತೀವಿ ಸರ್.
ಅದನ್ನ ಹಾಕೊಡ್ತೀರಿ. ಪ್ಲೇಯರ್ಸ್ ಹ್ಮ್ ಹ್ಮ್ ಅದನ್ನ ಪ್ರಿಂಟ್ ಹಾಕೊಡ್ತೀರಿ. ಓಕೆ, ಈಗ ಅವ್ರು ಟಿ ಶರ್ಟ್ ತಂದು ಹಾಕ್ಸಿದ್ರೆ ನೀವು ಏನ್ ರೇಟ್ ಮಾಡ್ತೀರಿ?
ಸರ್, ಅವ್ರ ಟಿ ಶರ್ಟ್ ನಾವು ತಂದು ಹಾಕಿ ಕೊಟ್ರೆ ಅಂದ್ರೆ ನಾವು ಮೂವತ್ತು ರೂಪಾಯಿಗೆ ಒಂದು ಪ್ರಿಂಟ್ ಹಾಕಿರ್ತೀವಿ ಸರ್.
ಮೂವತ್ತು ರೂಪಾಯಿ print.
ಹಾಂ sir.
Okay, thank you sir, thank you. Okay ಸಣ್ಣ ಓಕೆ ಹಿಡ್ಕೊಂಬಿಡು.
Okay okay sir.
ಇಲ್ಲಿ ಕ್ಲಿಯರ್ ಐತಿಲ್ ಬ್ರದರ್, ಹಂಗ ಸುಮ್ಮನೆ ಹಿಡ್ಕೊಬಂಡಿ ನೀನು. ಹ್ಮ್, ಹೌದಿಲ್ರಿ, ಸುಮ್ಮನೆ ಅರ್ಥ ಆಗ್ಬಿಡ ನಿಮ್ದೆ ಮುಗಿಸ್ಲಾ?
ಹಾಂ ಸರ್.
ಓಕೆ, ಇಲ್ಲಿ ಬರ್ರಿ ಬ್ರದರ್, ನೀವೇನ್ರಿ?
ಹಾಂ
ಹ್ಞೂ, ಇಲ್ಲ ನಡೀತೈತೆ ಏನ್ರಿ, ಆರಾಮ್. ಓಕೆ, ನಿಂದ್ರಿ ಶುರು ಮಾ ಮುಗಿಸ್ಬಿಡೋಣ ಇದನ್ನ. ಓಕೆ ವೀಕ್ಷಕರೇ, ಇದುವರೆಗೆ ನೀವು ಫ್ಲೆಕ್ಸ್ ಹಾಕೋದಿರ್ಬೋದು, I D card ಹಾಕೋದಿರ್ಬೋದು, ಈ ಒಂದು ಏನು ಈ Anjanadri ಡಿಜಿಟಲ್ printing press ಅದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಎಲ್ಲಾ ಕೊಟ್ರು ಇವರು. ತುಂಬಾ ಚೆನ್ನಾಗಿ ಮಾಹಿತಿಯನ್ನ ಕೊಟ್ರು. ನಮ್ ಜೊತೆಗೆ ಇದ್ಕೊಂಡು ಶಂಭನಗೌಡರು ತುಂಬಾ ಚೆನ್ನಾಗಿ ಮಾಹಿತಿಯನ್ನ ಕೊಟ್ರು. ಆ, ಎಲ್ಲಾ ಮಷೀನ್ಗಳನ್ನು ಕೂಡ ಪರಿಚಯ ಮಾಡಿಕೊಟ್ರು. ಗ್ರಾಹಕರಿಗೆ ತಮಗೆ ಯಾವ್ದ್ ಬೇಕೋ ಏನ್ ಬೇಕೋ ಎಲ್ಲವನ್ನು ಕೂಡ ವ್ಯವಸ್ಥೆ ಮಾಡ್ಲಿಕ್ಕೆ ಇವರು ಸಜ್ಜಿರ್ತಾರೆ. ಬಂದ ತಕ್ಷಣ ಎಲ್ಲಾ ಮಾಹಿತಿಯನ್ನು ತೆಗೆದುಕೊಳ್ತಾರೆ. ಪ್ರಿಂಟ್ ಹಾಕ್ಲಿಕ್ಕೆ ಒಂದಷ್ಟು ಸಮಯ ಕೂಡ ಬೇಕಾಗುತ್ತೆ. ಆ ಕೊಟ್ಟ ತಕ್ಷಣ ಯಾರು ಅಷ್ಟು ಬೇಗನೆ ಹಾಕ್ಲಿಕ್ಕೆ ಆಗಲ್ಲ. ಆದ್ರೂ ಇವರು ಸಿಬ್ಬಂದಿಯವರು ಒಂದ್ ನಾಲ್ಕೈದು ಜನ ಸಿಬ್ಬಂದಿಯವರು ಇದ್ದಾರೆ. ಪಟ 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 ವರ್ಕ್ ಮಾಡಿ ನಿಮ್ಗೆ ಏನ್ ಬೇಕೋ ಸೌಲಭ್ಯವನ್ನು ಒದಗಿಸ್ಕೊಳ್ಳಿಕ್ಕೆ ಇಲ್ಲಿದ್ದಾರೆ. ಈ ಮಾಹಿತಿ ತಮ್ಗೆ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಆ, ನೀವು ಇವೇನ್ ಬೇಕಾದ ಹಾಕ್ಸ್ಕೊಳ್ಳಿ. ಇಲ್ಲಿ ನೋಡಿ, ನಾನು ಕೊಳ್ಳಲ್ಲಿ ಹಾಕೊಂಡಿರ್ತಕ್ಕಂತ ಶಾಲು ಕೂಡ ತುಂಬಾ ಸೂಪರ್ ಆಗಿದೆ. ಈ ರೀತಿ ಅಂಬೇಡ್ಕರ್ ಭಾವಚಿತ್ರ ಇರ್ಬೋದು, ಆ ಬೇರೆ ಬೇರೆ ಎಲ್ಲವನ್ನ ನಿಮ್ಗ ಹಾಕೊಡ್ತಾರೆ ಇಲ್ಲಿ. ನೀವು ಕೇಳಿದಂಗೆ ಇಲ್ಲಿ ಸರ್ವಿಸ್ ಕೊಡ್ತಾರೆ. ಹಬ್ಬ ಹರಿದಿನ, ಜಾತ್ರೆ, ಕ್ರಿಕೆಟ್ ಏನೇ ಇರ್ಲಿ ಎಲ್ಲವಕ್ಕೂ ಕೂಡ ಇಲ್ಲಿ ಸೌಲಭ್ಯವನ್ನ ಮಾಡಿಕೊಡ್ತಾರೆ. ತುಂಬಾ ಚೆನ್ನಾಗಿದೆ. ಯಾರ್ಯಾರಿಗೆ ಸವಲತ್ತು ಬೇಕೋ ಇಲ್ಲಿ ನೀವು ಈ ಪ್ಲೇಸ್ ಅನ್ನು ಕೂಡ ಹೇಳ್ತಾರೆ ಅಣ್ಣವರು. ಸರ್, ಇಲ್ಲಿ ನಿಮ್ಮ ಅಂಗಡಿಗೆ ಬರ್ಬೇಕಂದ್ರೆ ಆ ನೀವು ಲ್ಯಾಂಡ್ ಮಾರ್ಕ್ ಏನು ಹೇಳಿ?
ಸರ್. ಫಸ್ಟ್ ಇವಾಗ ಕಸ್ಟಮರ್ಸ್ ಯಾರೇ ಕಸ್ಟಮರ್ ಇಲ್ಲ ಸರ್, ನಮ್ಮ ಅಂಗಡಿಗೆ ಅವ್ರು ಬರ್ಬೇಕಂದ್ರೆ sir, so Hosapete Hosapete road sir, Hosapete N H fifty sir, ಅದ್ರ ಪಕ್ಕ ಸರ್ವಿಸ್ ರೋಡ್ ಬರುತ್ತೆ ಸರ್.
hmm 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 ಹ್ಮ್ ಹ್ಮ್ ಹ್ಮ್
ಹಾ ಹಾ ಶ್ಯಾಮ್ ಕಾಂಪ್ಲೆಕ್ಸ್ ಅಲ್ಲಿ ನಮ್ಮ ಅಂಗಡಿ ಇರೋದು ಸರ್.
ಶ್ಯಾಮ್ ಕಾಂಪ್ಲೆಕ್ಸ್.
ಹಾ Hosapete Hosapete N S fifty ಅದ್ರ ಪಕ್ಕದಾಗ ಇರ್ತಕ್ಕಂಥ ಸರ್ವಿಸ್ ರೋಡ್ ಅಲ್ಲಿ ನಮ್ಮ ಅಂಗಡಿ ಇರೋದು ಸರ್.
ಹ್ಮ್ ಹ್ಮ್ ನಿಮ್ಮ ಅಂಗಡಿ ಇದೆ. ಓಕೆ, ಇಲ್ಲೇನು ಅವ್ರಿಗೆ ಬರ್ಲಿಕ್ಕೆ ಏನು ಜಾಸ್ತಿ ತ್ರಾಸಿಲ್ಲ, ಆರಾಮಾಗಿ ಬೈಪಾಸ್ ಇದ್ರ ಕೆಳಗಡೆಗೆ ಆ, ನಿಮ್ಮ ಅಂಗಡಿ ಸಿಗುತ್ತೆ.
ಬೈಪ ಹಾ ಬೈ ಹಾ
ಶ್ಯಾಮ್ ಆ, ಒಂದು ದೊಡ್ಡ ಹೋಟೆಲ್ ಇದು, ಶ್ಯಾಮ್ ಕಾಂಪ್ಲೆಕ್ಸ್.
ಹಾ.
ಆ, ಶ್ಯಾಮ್ ಕಾಂಪ್ಲೆಕ್ಸ್ ನಲ್ಲಿ ಈ ಒಂದು anjanadri printing press ಸಿಗುತ್ತೆ. ಬಂದು ಇಲ್ಲಿ ಸೌಲಭ್ಯವನ್ನ ತೆಗೆದುಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ಇದೇ ರೀತಿಯಾದಂತಹ ಮತ್ತೊಂದು ಎಪಿಸೋಡ್ ನೊಂದಿಗೆ ಭೇಟಿ ಆಗ್ತೀನಿ ವೀಕ್ಷಕರೇ. ಅಲ್ಲಿವರೆಗೆ ನಮಸ್ಕಾರ. ನಮಸ್ಕಾರ ಸ್ನೇಹಿತರೆ, ಆ, ನಾನು ಈಗೇನ್ ನಿಮ್ಗೆ ತೋರಿಸಿದ್ನಲ್ಲ ಇದುವರೆಗೆ ಆ, anjanadri printing press ಅನ್ನ, anjanadri printing press ಅನ್ನ ಮಾಲಕರು ಇವರೇ. ಬನ್ನಿ ಅವ್ರು ಮಾತಾಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ನೋಡಕ್ಕೆ ಓನರ್ ತರನೇ ಕಾಣಲ್ಲ, ಹೊಲ್ದಾಗ ಏನೋ ಕೆಲಸ ಮಾಡೋ ತರ ಕಾಣಿಸ್ತಾರೆ. ಇಂಥ ಮಾಲಕನ ಮಾತಾಡ್ತಾನ ಬನ್ನಿ. ಆ, ನಮ್ಗೆ ಬಹಳ ಖುಷಿ ಅನ್ಸುತ್ತೆ ಇಂಥವ್ರು. ನೋಡಿ, ಮ- ಒಂದು ನರ್ಸರಿ ಏನ್ ಮಾಡಿದ್ದಾರೆ, Anjanadri nursery, Anjanadri printing press, ಇದ್ರ ಪ್ರಿಂಟಿಂಗ್ ಪ್ರೆಸ್ ಅನ್ನ ಮಾಡಿದ್ದಾರೆ. ಆ ಪ್ರಿಂಟಿಂಗ್ ಪ್ರೆಸ್ ನ ಮಾಲಕರನ್ನ ಮಾತಾಡ್ಸೋಣ. ನಮಸ್ಕಾರ ಇವ್ರೆ.
ನಮಸ್ತೆ ಸರ್.
ಅಲ್ಲ, ನೀವು ಏನು ನಮ್ಗೆ ಆಶ್ಚರ್ಯ ಅನ್ಸುತ್ತೆ ಅಲ್ಲ, ಈ ಏನಿದು ನಿಮ್ಮ ಪವಾಡನೇ ಗ- ಸರಿ.
ಹಾಂ ಸರ್.
ಅಂಜನಾದ್ರಿ ನರ್ಸರಿ ಮಾಡಿರಲ್ಲಿ, ಇಲ್ಲಿ ನೋಡಿದ್ರೆ ಅಂ- anjanadri printing press.
ಹ್ಞೂ ಸರ್.
ಇದೇ ಸಂದರ್ಭದೊಳಗ ಭಗವಂತನ ಆರ್ಭಟ ಬೇರೆ. ಈ ನಿಮ್ಮ ಆರ್ಭಟ ಏನು?
ಸರ್ ಏನಿಲ್ಲ, ಬಟ್ ಮಾಡೋಕೆ ಏನಾದರೂ ಒಂದು ಮಾಡಲೇಬೇಕಲ್ಲ, ಹೊಟ್ಟೆ ಪಾಡಿಗೆ ದುಡಿಲೇಬೇಕಾಗಿದೆ.
ಹ್ಮ್.
ನನಗೆ ಅದು ಎರಡು ಕನಸಿದ್ದವು ಸರ್, ಎರಡು ಮಾಡಿದ್ದೀನಿ
ಅಲ್ಲ, ಇದು ಒಂದ್ ಮಷೀನ್ ಎಷ್ಟ್ ಬೀಳುತ್ತೆ ಇದು? ಅದು ಪ್ರಿಂಟಿಂಗ್ ಇದು ಇದೆಯಲ್ಲ ಫ್ಲೆಕ್ಸ್
ಸರ್. ಅದು ಟೋಟಲ್ ಒಂದು ಇಪ್ಪತ್ತೈದು ಲಕ್ಷ ಖರ್ಚು ಮಾಡಿದ್ದೀನಿ ಸರ್.
ಮತ್ ಇಪ್ಪತ್ತೈದು ಲಕ್ಷ ಗಟ್ಲೆ ಇನ್ವೆಸ್ಟ್ಮೆಂಟ್ ಮಾಡಿ ನೀವು ಪಾಪ ಬಡವ್ರ ತರ ಏನ್ ಇದೆ ಈ- ಈ ತರ ಮಾತಾಡ್ತಿರಲ್ಲ ನೀವು?
ಸರ್ ನಾನು ಬಡವನೇ, ಬಡವರೇ, ನಾನು ನಿಜವಾದ ಬಡವರೇ.
ಹಾ. ಹ್ಮ್.
ನನ್ನ ಸ್ನೇಹಿತರು ಅವರು ಇವರು
ಇಷ್ಟೆಲ್ಲ ಮಾಡ್ಲಿಕ್ಕೆ ಯಾರು ಕಾರಣ ನಿಮ್ಗೆ?
ಸರ್, ನನ್ನ ಸ್ನೇಹಿತರು ಇದ್ದಾರೆ ಪಾಪ, ಅವರೆಲ್ಲ ಕೈ ಹಿಡಿದಿದ್ದಾರೆ.
ಹ್ಮ್. ಸ್ನೇಹಿತರಿಂದ ಮಾಡಿರೋದು.
ಸ್ನೇಹಿತರು ಮಾಡಿದ್ದಾರೆ, ಕೆಲವು ಸಂಬಂಧಿಕರು ಮಾಡಿದ್ದಾರೆ.
ಹಾ. ಹ್ಮ್.
ನನ್ನ ಸಂಬಂಧಿಕರು ಇಲ್ಲ ಅಂದ್ರೂ ನನಗೆ ಸಾಥ್ ಕೊಟ್ಟಿದ್ದಾರೆ ಸರ್, ಬೆನ್ನೆಲುಬಾಗಿ ನಿಂತಿದ್ದಾರೆ.
ಹಾ. ನಿಮ್ ಸ್ನೇಹಿತರಿಂದ ಇಷ್ಟೆಲ್ಲ ಮಾಡಿರಿ.
ಸ್ನೇಹಿತರು ಮಾಡಿದ್ದಾರೆ.
ಇಲ್ಲ ಅವರೇ ದುಡ್ಡು ಕೊಟ್ಟು ಮಾಡ್ಸಿರೋದಾ?
ಇಲ್ಲ ಸರ್, ನನ್ನ ಕಷ್ಟಕಾಲದಾಗ ನಾನು ಏನೋ ಸಣ್ಣ ಅಮೌಂಟ್ ತಗೊಂಡು ಏನೋ ಸಾಧನೆ ಮಾಡ್ಬೇಕಂತ ಹೋಗಿದ್ದೆ.
ಹ್ಮ್.
ನನ್ನ ಅಮೌಂಟೇ ದೊಡ್ಡದು, ನಾನು ಏನೋ ಪ್ರಪಂಚ ಗೆಲ್ಬೇಕಂತ ಹೋದೆ.
ಹ್ಮ್.
ಆ ತಂದೆ ಆ ತಂದ್ಮೇಲೆ ಗೊತ್ತಾಗುತ್ತೆ ಅದು ಯಾವ ರೀತಿ ಕಷ್ಟ ಇದೆ, ಯಾವ ರೀತಿ ನರಕ ಇದೆ ಅಂತೇಳಿ. ಅಂತ ಟೈಮಲ್ಲಿ ನಾನು ಅಳಬೇಕಾದಂತ ಟೈಮಲ್ಲಿ ನನ್ನ ಸ್ನೇಹಿತರು ನನಗೆ ಸಂಬಂಧಗಳೇ ಇಲ್ಲಾರ್ದವ್ರನ್ನೇ ನನ್ನ ಕೈ ಹಿಡಿದಾರೆ ಸರ್. ಅವ್ರ ಋಣ ಮುರಿಸ್ಬೇಕಾದ್ರೆ ನಾನು ಏಳೇಳು ಜನ ಎತ್ತಿದ್ರು ತಪ್ಪಾಗ್ಲಿಕ್ಕಿಲ್ಲ.
ಹ್ಮ್.
ಕೆಲವರು ಉಂಗುರ ಒತ್ತು ಕೊಟ್ಟಿದ್ದಾರೆ, ಕೆಲವರು ಚೈನ್ ಒತ್ತಿಟ್ಟು ಕೊಟ್ಟಾರ ನನಗೆ ಅಮೌಂಟ್ ಇದನ್ನೆಲ್ಲ ಮಾಡ್ಲಿಕ್ಕೆ.
ಇದನ್ನೆಲ್ಲ ಮಾಡ್ಲಿಕ್ಕೆ.
ಯಾಕಂದ್ರೆ ಒಂದು ರೂಲ್ ಇಲ್ಲ ಅಂದ್ರೆ ನನ್ನ ಕಡೆ ಒಂದ್ ರೂಪಾಯಿನೂ ಇರ್ತಿದ್ದಿಲ್ಲ. ಇಲ್ಲಿ ಕಸ್ಟಮರ್ ಬರ್ತಿರ್ತಾರ, ಬ್ಯಾನರ್ ಅರ್ಜೆಂಟ್ ಐತೆ ಅರ್ಜೆಂಟ್ ಇದೆ, ಆ ರೂಲ್ಗೂ ಕೆಲಸ ಇಲ್ಲ ಸರ್.
ಅಲ್ಲ, ನಿಮ್ಗೆ ಕಂಪ್ಯೂಟರ್ ಬರುತ್ತಾ?
ನಾನು ಹೆಬ್ಬಟ್ ಸರ್, ಓದಿಲ್ಲ, ಏನು ಬರಲ್ಲ ಸರ್, ಜೀರೋ ಪಾಯಿಂಟ್.
ಏನು ಬರಲ್ಲ? ಅಲ್ಲ, ಏನು ಬರ್ಲಾರ್ದಂತ ವ್ಯಕ್ತಿ ಒಂದ್ ಮೂರ್ ನಾಲ್ಕು ಕಂಪ್ಯೂಟರ್ ಇಟ್ಟು ಒಂದ್ ಐದ್ ಜನ ಕೆಲಸ ಮಾಡೋರ್ನ ಇಟ್ಕೊಂಡು ಅಲ್ಲಿ ನರ್ಸರಿ, ಇಲ್ಲಿ ಒಂದು ಪ್ರಿಂಟಿಂಗ್ ಪ್ರೆಸ್, ಏನ್ರಿ ಇದು?
ಸಾಧನೆ ಮಾಡಲೇಬೇಕಂತ ಹೇಳಿ ನನಗೊಂದು ಧೈರ್ಯ ಇದೆ ಸರ್. ಅದನ್ನ ಮಾಡೇ ಮಾಡ್ತೀನಿ ಅಂತ ನಾನು ಗುರಿ ಮುಟ್ಟೆ ಮುಟ್ತೀನಿ ಅಂತ ನನಗೊಂದು ಕನಸಿದೆ ಸರ್.
ನೀವು ಏನು ಓದಿರೋದು?
ಏನು ಓದಿಲ್ಲ ಸರ್, ಏನು ಓದಿಲ್ಲ, ಕಂಪ್ಯೂಟರ್ ಬರಲ್ಲ, ಆಪರೇಟರ್ ಮಾಡಕ್ಕೆ ಮಾಡಿದ್ವಿ
ಏನು ಓದಿಲ್ಲ ಕೂಡ, ಕಂಪ್ಯೂಟರ್ ಬರಲ್ಲ, ಆದ್ರೆ ಇಷ್ಟೆಲ್ಲ ಮಾಡಿರಿ. ಏನ್ ಧೈರ್ಯ ರೀ ಇದು?
ಸರ್. ಮನುಷ್ಯನಿಗೆ ಆಸ್ತಿ ಇರೋದೇ ಧೈರ್ಯ ಸರ್. ಆ ಧೈರ್ಯನೇ ಮೇನ್ ಕಾರಣ, ಧೈರ್ಯನೇ ಆಸ್ತಿ ಸರ್.
ಧೈರ್ಯನೇ ಆಸ್ತಿ ಅಂತೀರಿ. ಹ್ಮ್
ಇವತ್ತು ಒಂದ್ ಐದುನೂರು ರೂಪಾಯಿ ಆ, ನಾಯಿ ಕಟ್ಟಿ ಇಟ್ರಪ್ಪ ಅಂದ್ರೆ ಒಂದು ಅದ್ರ ಮುಂದೆ ಸಾವಿರ ಮಂದಿ ಹೋಗಿ ಹಿಡ್ಕೊಂಡ್ ಬರ್ತಾರೆ ಐದು ರೂಪಾಯಿ ಸಲುವಾಗಿ.
ನಿಮ್ಗೆ ಹೊಲ ಇಲ್ಲ?
ಹೊಲ ಇಲ್ಲ, ಮನೆ ಒಂದಿದೆ ಸಣ್ಣದು, ಅದನ್ನು ಹೋಗಿದೆ.
ಹ್ಮ್.
ಬಟ್ ಇವೆರಡು ಬಿಟ್ರೆ ನನಗೆ ಏನೇನಿಲ್ಲ, ಆಸ್ತಿ ಅಂತೂ ಇಲ್ಲ ಸರ್ ನನಗೆ.
ಎಷ್ಟು ವಯಸ್ಸು ನಿಮ್ಗೆ?
ಇವೆರಡು ಸರ್ ಒಂದು ಮೂವತ್ತೈದು ಮಟ್ಟ ಇದೆ ಸರ್.
ಮೂವತ್ತೈದನೇ ವಯಸ್ಸಿಗೆ ಇಷ್ಟೆಲ್ಲ ಸಾಧನೆ, ಏನ್ ಅದ್ಭುತ ಇದು.
ಮೂವತ್ತೈದು ಮೂವತ್ತೈದು ಮಟ್ಟ ಎಲ್ಲ ಜನರ ಆಶೀರ್ವಾದ ಸರ್.
ಆ ಏನ್ ಸ್ಫೂರ್ತಿ, ಯಾರ್ ಸ್ಫೂರ್ತಿ ಇಷ್ಟೆಲ್ಲ ಮಾಡ್ಲಿಕ್ಕೆ ನಿಮ್ಗೆ?
ಸರ್ ಧೈರ್ಯನೇ ಕಾರಣ ಸರ್. ಜನಕ್ಕೆ ನಾನು ಹೇಳೋದು ಒಂದೇ ಕಾರಣ, ಧೈರ್ಯ ಮಾತ್ರ ಇದ್ದೇ ಇರ್ಬೇಕು ಸರ್.
ಹ್ಮ್. ಧೈರ್ಯನೇ ಸ್ಫೂರ್ತಿ.
ಧೈರ್ಯನೇ ಸ್ಫೂರ್ತಿ. ಧೈರ್ಯ ಬಿಟ್ರೆ ಏನಿಲ್ಲ. ಅಣ್ಣ ತಮ್ಮ ಬಂಧು ಬಳಗ ಅವರು ಇವರು ಯಾರೋ ಬರ್ತಾರೋ ಏನೋ ಮಾಡ್ತಾರೋ ಅದು ಹುಚ್ಚಕಲ್ಪನೆ. ಅವ್ರವ್ರ ಧೈರ್ಯ ಅವ್ರವ್ರಿಂದ.
ಹ್ಮ್.
ಧೈರ್ಯ ಒಂದೇ ಆಸ್ತಿ ಇದ್ದಂಗೆ ಸರ್.
ಏನ್ ಮಾಡ್ತಿದ್ರಿ ಮೊದಲ್ ಕೆಲ್ಸ?
ಏನಿಲ್ಲ ಸರ್, ಖಾಲಿ ಇರ್ತಿದ್ದೆ, ಸಣ್ಣ ಪುಟ್ಟ ವ್ಯಾಪಾರ ಅವು ಇವು ಮಾಡ್ತಿದ್ದೆ. ಬೇರೆ ಬೇರೆ ಇದರಲ್ಲಿ ಎದರಲ್ಲಿ ಬರೇ ಕೈ ಕೊಟ್ಟು ಇವು ನನ್ಗೆ ಏನಾಗುತ್ತೆ, ಇದು ಇದು ನನ್ನ ಮುಟ್ಬೇಕು ಗುರಿ ಅಂತೇಳಿ ನಾನು ಗಂಟ ಗಟಾರ ದಂಡಿಗೂ ಮಕ್ಕೊಂಡ್ ಬಂದಿದ್ದೀನಿ ಸರ್.